ಅಧಿವೇಶನ ಅವಾಗ 39 ಬಿಲ್ ಪಾಸಾಗಿದೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರು.
ಅದು ಸಾಧನೆ ಅಲ್ಲ ಸರ್, ಭಾಳ ನಮ್ಮ ಸ್ಟಾಫ್ ಎಲ್ಲ ಹೇಳ್ತಾರೆ, no, it is wrong, it is not record sir.
ಅದು ರೆಕಾರ್ಡ್ ಅಂತ ಹೇಳಿದ್ದಾರೆ, ಅದೊಂದು ದಾಖಲೆ ಅಂತ.
ಎಲ್ಲಿಕ್ಕಾಗುತ್ತೆ? ಒಂದು ಬಿಲ್ಗೆ ನಾವು ಒಂದು 5-6 ದಿನ ಮುಂಚೆ ಕೊಡಬೇಕು, ಅವರು ಅಧ್ಯಯನ ಮಾಡಬೇಕು. ಯಾವ ಬಿಲ್ ಇದು, ಮೂಲ ಒರಿಜಿನಲ್ ಬಿಲ್ಲ, ಸಾಧಕ ಅಲ್ಲ, ಫಸ್ಟು ಒರಿಜಿನಲ್ ಬಿಲ್ಲ, ಅಮೆಂಡಿಂಗ್ ಬಿಲ್ಲ, ಹೊಸ ಬಿಲ್ಲ, ಸಂವಿಧಾನಕ್ಕೆ ಅನುಗುಣವಾಗಿದೆಯಾ, ಇದೆಲ್ಲ ಸ್ಟಡಿ ಮಾಡಿ, ಆಮೇಲೆ ಲಾಂಗ್ ಟೈಟ್ಲ್ ಅಂದ್ರೇನು, ಶಾರ್ಟ್ ಟೈಟ್ಲ್ ಅಂದರು, ಕ್ಲಾಸ್ ಬೈ ಕ್ಲಾಸ್ ಓದಿ, statement of objection reasons, financial memorandum ಇವೆಲ್ಲ ಸ್ಟಡಿ ಮಾಡಬೇಕಾದ್ರೆ ಕನಿಷ್ಠ 2-3 ದಿನ ಮಿನಿಮಮ್ ಒಂದು ಬಿಲ್ಗೆ.
ಅದೇನು ಸಾಧಕ ಬಾಧಕ ಏನೋ ಅದ್ರದ್ದು. ಹಾಂ ಹಾಂ,
40 ಬಿಲ್ ಸ್ಟಡಿ ಮಾಡಬೇಕು, ಎಷ್ಟು ತಿಂಗಳು ಬೇಕು?
ಅದು ಹೊತ್ತು
40 ಬಿಲ್ ಮಾಡಬೇಕಂದ್ರೆ ಕನಿಷ್ಠ 40-50 ದಿನ ಸೆಷನ್ ಇರಬೇಕು. ನಾನು ಗೋವಾದಲ್ಲಿ ಇದೇ ರೀತಿ ಇದ್ದಾಗ ಒಂದು ಬಿಲ್ ಬರುತ್ತೆ, ಸಡನ್ನಾಗಿ ಇದೇ ಥರ ಪಾಸ್ ಮಾಡೋಕೆ ಕೊಟ್ಬಿಡ್ತಾರೆ ಏಕಾಏಕಿ. ಆವಾಗ ಇವರು ವಿರೋಧ ಪಕ್ಷ ನಾಯಕರಾಗಿದ್ದರು ಮನೋಹರ್ ಪರಿಕರು ತೀವ್ರದ ಆಕ್ಷೇಪಣೆ ಮಾಡ್ತಾರೆ, ಈ ಬಿಲ್ಲು ಇವತ್ತು ಬೆಳಗ್ಗೆ ನಮಗೆ ಬಂದಿದೆ, ಹೇಗೆ ನೀವು ಚರ್ಚೆಗೆ ಹಾಕ್ತೀರ ಅಂತ ಅದು ದೊಡ್ಡ ಗಲಾಟೆ ಆಗುತ್ತೆ. ಇಲ್ಲ ನಾವು ಮೊದಲೇ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ ನಾವು ವೆರಿಫೈ ಮಾಡಿದಾಗ ಅವತ್ತು ಮುಂಜಾನೆ ಬಂದಿರೋದು, ಆಕ್ಷೇಪಣೆ ಮಾಡ್ತಾರೆ, ಆಮೇಲೆ ಅವಕಾಶ ಕೊಡ್ತಾರೆ. ಅದಕ್ಕೆ ಕಾನೂನು ವಿರುದ್ಧ ನಾವು ಬಿಲ್ಗೆ ಅವಕಾಶ ಕೊಡೋದಿಲ್ಲ ಅಂತ ದೊಡ್ಡ ಧರಣಿ ಮಾಡ್ತಾರೆ ನಮ್ಮ ಮನೋಹರ್ ಪರಿಕರ್. ಇದು ನಮ್ಮ ಮುಂದೆ, ನಾನು ಅದಕ್ಕೆ ನಾನೇ ಸಾಕ್ಷಿ. ಸೊ ಒಂದು
ಇಲ್ಲಿ ವಿರೋಧ ಪಕ್ಷದವರು ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ,
ಅದೇ ಅಂದರೆ ವಿರೋಧ ಪಕ್ಷದವರು ಒಪ್ಪಿಗೆ ಕೊಡೋದಕ್ಕಂದರೆ ಅಲ್ಲಿ ಸಮರ್ಥವಾಗಿ ಅವರು ಮಾಡಬೇಕು, ಅದು ಆಕ್ಷೇಪಣೆ ಮಾಡಬೇಕು.
ಮಾಡಿಲ್ಲ, ಮಾಡಿಲ್ಲ
ಅವರು ಮಾಡದೇ ಇದ್ದರೂ ಸಹ it is the duty of the legislature, ಈ ಥರ ಇದೆ, ಇಷ್ಟು ದಿನಕ್ಕೆ ಮುಂಚೆ ಬಿಲ್ ಕೊಡಬೇಕು, ಅವ್ರಿಗೆ ಚರ್ಚೆಗೆ ಅವಕಾಶ ಕೊಡಬೇಕು, ಆಮೇಲೆ ಅಮೆಂಡ್ಮೆಂಟ್ಸ್ ಕೊಡಬೇಕು, ವಿರೋಧ ಇದ್ದರೆ ತಿದ್ದುಪಡಿ ಕೊಡಬೇಕು, ತಿದ್ದುಪಡಿ ಚರ್ಚೆ ಆಗಿ ಮತ್ತೆ ಮತಕ್ಕೆ ಹಾಕಬೇಕು. ಇವ್ಯಾವುದು ಏನೂ ಆಗಲ್ಲ, ಸುಮ್ಮನೆ ಸ್ವಲ್ಪ ರಾಜಕೀಯಕ್ಕೋಸ್ಕರ ಈ ರೀತಿ ಆಗ್ತಾ ಇರ್ಬೋದು ಅಂತ ನನಗನ್ಸುತ್ತೆ. ಇದನ್ನು ನಾನು ಹೆಚ್ಚಿಗೆ ವ್ಯಾಖ್ಯಾನ ಮಾಡೋಕ್ಕಾಗಲ್ಲ, ಬಟ್ ಇದು it is not A ಸಾಧನೆ. ಅಂದರೆ ಅವ್ರು ಏನಿದೆ ಅಂತ ತಿಳ್ಕೊಳ್ಳೋದು ಬೇಡವಾ ಸದಸ್ಯರು? ಈ ಬಿಲ್ಲಿನ ಸಾಧಕ ಬಾಧಕಗಳೇನು ಓದಬೇಕು.
ಅವರದ್ದು.
ಆಮೇಲೆ ನೋಟ್ ಹಿಂದೆ ಎಲ್ಲ 80ರ ಪೂರ್ವದಲ್ಲಿ MS Krishnan, TR Shamanna, Vatal Nagaraju, Satyanarayana Rao, ದೊಡ್ಡ ದೊಡ್ಡವರು ಅವರೆಲ್ಲ ಓದ್ಕೊಂಬಂದು ಪಾಯಿಂಟ್ಸ್ ಹಾಕೊಂಬಂದು ಆಮೇಲೆ ಚರ್ಚೆ ಮಾಡಿ ಆಮೇಲೆ ಪಾಸ್ ಮಾಡ್ತಾಯಿದ್ರು.
ಹೌದು,
ಇದು ಯಾಕೆಂದರೆ this is called deterioration of standard of the debate legislature. It is the bounden duty of the secretary and the officers to guide the speaker. Sir, ಈ ಥರ ಇದೆ, ಈ ಥರ ಇದೆ ಹೇಳೋದು. ಅವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಸಭಾಧ್ಯಕ್ಷರು, ಬಟ್ ಕಾರ್ಯದರ್ಶಿ ಆದವರಾಗಲಿ ಅಥವಾ ಹಿರಿಯ ಅಧಿಕಾರಿಗಳು ಇಂಥ ವಿಷಯಗಳನ್ನ ಅವ್ರ ಗಮನಕ್ಕೆ ತಂದು ಇದು ಸರ್ ಕ್ರಮಬದ್ಧ ಅಲ್ಲ ಅಂತ ಹೇಳೋದು ಅಷ್ಟು ಧೈರ್ಯ ಇರೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅವರು ಶಿಫಾರಸು ಮೇಲೆ ಬಂದಿರ್ತಾರೆ, ಅಯ್ಯೋ ಏನಪ್ಪ ನನಗೆ ಯಾಕೆ ಅನ್ನೋ ಹೀಗಾಗಿ ಈ ಇಲಾಖೆ ಏನಾಗಿದೆ, ಟೋಟಲಿ ಕೊಲ್ಯಾಪ್ಸ್ ಆಗಿದೆ.
ಹಾಂ, ಕೊಲ್ಯಾಪ್ಸ್ ಆಗಿದೆ
So this is my personal opinion.
Sir. ಹೆಸರು ಕಂಪಲ್ಸರಿ ಇಲ್ಲ.
LLB ಮಾತ್ರ ಈಗ ಕಂಪಲ್ಸರಿ ಮಾಡುವ ಅವಶ್ಯಕತೆ ಇಲ್ಲ. ನಾನು ಒಂದು ಪುಸ್ತಕ ಬರ್ದೀನಿ, ತಮ್ಗೆ ಹೇಳಬೇಕು ಅಂತ, ಇನ್ನೂ ಬಿಡುಗಡೆ ಆಗಿಲ್ಲ, ಗ್ಲಿಮ್ಸಸ್ ಆಫ್ ಪಾರ್ಲಿಮೆಂಟ್ರಿ ಪ್ರಿವಿಲೇಜಸ್ ಅಂತ. ಇದಕ್ಕೆ ಹಿಂದೇನೋ ಒಂದು ಪುಸ್ತಕದಲ್ಲಿ ಬರ್ದಿದ್ದೀನಿ. ತಾವು ಒಂದು ಸರಿ ಇಂಟರ್ವ್ಯೂ ಮಾಡೋದು ಜ್ಞಾಪಕ ಇದೆ. ಇಂಡಿಯನ್ ಲೆಜಿಸ್ಲೇಚರ್ ಸರ್ವಿಸ್ ಆಗಬೇಕು ಅಂತೇಳಿ 1937ರಲ್ಲಿ ಫ್ರೆಡ್ರಿಕ್ ವೈಟ್ ಪೀರಿಯಡ್ ಆಗಿ, ಆಮೇಲೆ ನಮ್ಮ ಆಂಧ್ರದ ಒಬ್ಬ ಏರ್ ಸತ್ತಲ್ಲ, ಅವ್ರ ಪೀರಿಯಡಲ್ಲಿ ಪಾಸ್ ಆಗುವಂತಹ ಹಂತದಲ್ಲಿ ಬಾಲ್ಯ ಅದು ನಿಂತೋಗಿದೆ.
ಹಾಂ, ಎಂದು ಯೋಗಿ, ಬಾಲಯೋಗಿ.
ಸುಮಾರು 20 ಸಭೆಗಳಾಗಿರ್ಬೋದು, ಎಲ್ಲ ಒಪ್ಕೊಡ್ತಾರೆ. ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ, ಕರ್ನಾಟಕ, ಜಮ್ಮು ಆ್ಯಂಡ್ ಕಾಶ್ಮೀರ ಅವಶ್ಯಕತೆ ಇದೆ. ಅವಾಗ ಏನು ಮಾಡ್ತಾರೆ, ಭಾಷೆ ಪ್ರಶ್ನೆ ಅಂತ ಹೇಳ್ತಾರೆ. ಭಾಷೆ ಅವಶ್ಯಕತೆ ಇಲ್ಲ. IASಗೆ ಇಲ್ಲಿ ಕನ್ನಡ ಬರುತ್ತಾ? ಬೇರೆ ರಾಜ್ಯದವ್ರು ಇಲ್ಲಿ ಬರಲ್ವಾ? ಅದೇ ರೀತಿ ನಾವು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಎಕ್ಸಾಮ್ ಪಾಸ್ ಮಾಡಬೇಕು, ಕಾಂಪಿಟೇಟಿವ್ ಎಕ್ಸಾಮ್ ಮಾಡಬೇಕು. ಇಲ್ಲಿ ಬರ್ತಾರೆ, ಶಿಫಾರಸ್ ಮೇಲೆ ಬರೋದು, ಇವರು ಈ ಮಿನಿಸ್ಟ್ರ್ ಕಡೆಯವರು, ಅವ್ರವ್ರ ಕಡೆಯವರು ಅಂತೇಳಿ ಅಪೋಸಿಷನ್ ಕಡೆಯವರು, ಎಲ್ಲರ ಕಡೆಯವರು ಅಪಾಯಿಂಟ್ ಆಗಿಬಿಡ್ತಾರೆ. ಯಾವ ಇಂಟರ್ವ್ಯೂ ಇಲ್ಲ, ನೀನು ಯಾರೋ, ನಿಮ್ಮ ಅಪ್ಪ ಯಾರೋ, ನೀನು ಅಂದ್ಬಿಟ್ಟು ಮಾಡ್ತಾರೆ, ಅಪಾಯಿಂಟ್ ಆಗಿಬಿಡ್ತಾರೆ. ಆಮೇಲೆ ಬರೀ ಏನಿಲ್ಲ, SLC PUC ಆಗಿದ್ದಕ್ಕಿದ್ದಂಗೆ 4-5 ವರ್ಷಕ್ಕೆ LLB certificate ತಂದುಬಿಡ್ತಾರೆ.
ಹೌದು.
ಅದ್ಯಾಕೆ ತರ್ತಾರೆ ಗೊತ್ತಿಲ್ಲ ನನಗೆ. This is total. ನಾನು in fact I have failed thrice in one subject first LLB. Vokkaliga Sangha ಕಾಲೇಜಲ್ಲಿ ಓದಿದ್ದೀನಿ. ಜೂರಿಸ್ಪ್ರುಡೆನ್ಸ್ 3 ಸರಿ ಫೇಲ್ ಆಗಿದ್ದೀನಿ ಒಂದೇ ಒಂದು ಸಬ್ಜೆಕ್ಟ್ಗೆ. ಈಗ ಒಂದೇ ಸರಿ ಬರ್ತಾರೆ, ಹೆಂಗೆ ಬರ್ತಾರೆ? ಕ್ಲಾಸ್ ಅಟೆಂಡ್ ಮಾಡಲ್ಲ. ಕ್ಲಾಸ್ ಅಟೆಂಡ್ ಮಾಡ್ತಾರೆ, ಸರ್ಟಿಫಿಕೇಟ್ ಹೆಂಗೆ ಬರುತ್ತೆ? ಆಫೀಸಲ್ಲಿ ಹೆಂಗೆ NOC ಕೊಟ್ಟಿದ್ದಾರೆ? ಬಾರ್ ಕೌನ್ಸಿಲ್ಗೆ ತಿಳಿಸಿದಾರಾ? ಆಮೇಲೆ ಯಾವ ಕಾಲೇಜ್, ಆ ಕಾಲೇಜವರು ಸಹ ತಿಳಿಸ್ಬೇಕು. ಇದಕ್ಕೊಂದು ಸರ್ಕ್ಯುಲರ್ ಸಹ ಇಶ್ಯೂ ಆಗಿದೆ ಬಾರ್ ಕೌನ್ಸಿಲಿಂದ. I think it is not followed. ಕಳೆದ ತಿಂಗಳು ಸಹ ಒಬ್ಬರು ಪರ್ಮಿಷನ್ ಕೊಟ್ಟಿದ್ದಾರೆ ಇದೇ ವಿಧಾನಸಭೆ ಸಚಿವಾಲಯದಲ್ಲಿ. ಕಳೆದ ತಿಂಗಳು, ಇನ್ನೂ ಒಂದೇ ತಿಂಗಳಾಗಿಲ್ಲ, ಅನುಮತಿ ಕೊಟ್ಟಿದ್ದಾರೆ ಕೆಲವು ಷರತ್ತು ಹಾಕ್ಬಿಟ್ಟು. This is highly irregular. ಆದ್ದರಿಂದ LLBಯಿಂದ ಈ ಫೇಕ್ ಯಾಕೆ ಆಗುತ್ತೆ ಅಂದರೆ, ಈ ಪ್ರಮೋಷನ್ಗೋಸ್ಕರ ಮಾಡ್ಕೊಳ್ತಾರೆ. ಅದು ತೆಗೆದಾಕ್ಬಿಟ್ರೆ ಈ ಪ್ರಾಬ್ಲಮ್ಮೇ ಇರಲ್ಲ, ಸಾಲ್ವ್ ಆಗುತ್ತೆ. Any ordinary graduate who is having command over language, who has got experience, who has a deep knowledge, he can manage. No law is required. This is my personal opinion, ಸರ್.
Okay sir, ನಿಮ್ಮ ಹೆಸರು ಹೇಳಿ ಸರ್, ನಿಮ್ಮ ಹೆಸರು. ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು TN Dhruvakumar, retired secretary to Karnataka legislature, former secretary Goa Assembly. ನಾನು 69ನೇ ಇಸ್ವಿಯಲ್ಲಿ ಸೇರಿದವನು 2011ರಲ್ಲಿ. ಸುಮಾರು 42 ವರ್ಷಕ್ಕೆ ಹತ್ತಿರ ನನ್ನ ಸೇವೆ ಆಗಿದೆ.
Thank you sir, ಧನ್ಯವಾದಗಳು.